ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಎಲ್ಲಿ ಬಂದಿನಪ್ಪ ಅಂತ ನೋಡ್ರಿ, ಐಸಿನ ಗುಡ್ಡ. ಸಮುದ್ರನ ಒಂಥರ ಐಸ್ ಆಗ್ಬಿಟ್ಟೈತಿ. ಇದು ಒಂದು ಅಗದಿ ಡೇಂಜರ್ ಪ್ಲೇಸು. ಹೆಂಗೈತಿ, ಎಲ್ಲೈತಿ ತೋರಿಸ್ಬಿಡ್ತೀನಿ ನೋಡ್ರಿ. ನೋಡ್ರಿ, ನಾವು ಹಡಗಿನ ಮೂಲಕ ಎಲ್ಲಿ ಬಂದೀವಪ್ಪ ಅಂತ ನೋಡ್ರಿ, ಅಮೇರಿಕಾದ ಅಲಾಸ್ಕಾದ ಗ್ಲೇಷಿಯರ್ಸನ್ನ ಅಗದಿ ಸಮೀಪ ನೋಡಾಕ ಹೊಂಟಿವಿ. ನಮ್ಮ ಶಿಪ್ಪಿನ ಕ್ಯಾಪ್ಟನ್ ನೋಡ್ತಿರ್ಬೋದು. ಶಿಪ್ಪನ್ನ ಅಗದಿ ಸೂಕ್ಷ್ಮವಾಗಿ, ಹೈಲಿ ಎಕ್ಸ್ಪೀರಿಯನ್ಸ್ಡ್ ಕ್ಯಾಪ್ಟನ್, ಫುಲ್ಲು ಸೂಕ್ಷ್ಮ ಸಾವಕಾಶ ಆ ಗ್ಲೇಷಿಯರ್ ಮುಂದೆ ಹೋಗಿ ಶಿಪ್ಪನ್ನ ನಿಂದ್ರಿಸ್ಬಿಡ್ತಾನ. ನೋಡ್ರಿ, ಆ ಸಮೀಪ ಹೋದಂಗ ಹೋದಂಗ ಕಣ್ಣು ಪಳ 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 ಹೊಳ್ಯಾಕತ್ ಬಿಟ್ಟೈತಿ ಅದು ಐಸಿನ ಗ್ಲೇಷಿಯರ್ ಗುಡ್ಡ. ಇಲ್ಲಿ ನೋಡ್ತಿರ್ಬೋದ್ರಿ, ಬರೋಬ್ಬರಿ 32 ಕಿಲೋಮೀಟರ್ ಉದ್ದ ಅಗಲ ಇದು ಒಂದು ಗ್ಲೇಷಿಯರ್ ಐತಿ. ನೋಡ್ತಿರ್ಬೋದು, ಸಮುದ್ರನ ಬಾಜುನ ರೀ ಐಸಿನ ಬಂಡಿ, ದೊಡ್ಡ ದೊಡ್ಡ ಐಸಿನ ಕಲ್ಲು ಹೆಂಗ್ ಅದಾವು. ಅಂತದ್ರಾಗ ನಮ್ಮ ಶಿಪ್ಪನ್ನ ಹೋಗಿ ನಿಂದ್ರಿಸನಪ್ಪ ಅಂತಂದ್ರೆ ನಮ್ಮ ಕ್ಯಾಪ್ಟನ್ ದೊಡ್ಡ ಗ್ರೇಟು. ನೋಡ್ತಿರ್ಬೋದು, ಅಲ್ಲೇನು ಐಸಿನ ಗುಡ್ಡ ಬೀಳುವ ದೃಶ್ಯ ಹೆಂಗ ಕಾಣಕತೈತಿ ನೋಡ್ತಿರ್ಬೋದು ನೀವು. ಅದು ಹೆಂಗ ಬೀಳ್ತದಲ್ರಿ, ಅದು ನೀರು ಜಾಸ್ತಿ ಆಗಾನ ಸಮುದ್ರನಾಗ ನಮ್ಮ ಶಿಪ್ ಹೆಂಗ್ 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 ಅಳಗಾಡಕತ್ ಬಿಟ್ಟಿತ್ತು. ನಮ್ದಂತೂ ಚಡ್ಡಿ ಹರಿದ ಹನ್ನೆರಡು ಆಗ್ಬಿಟ್ಟಿತ್ತು. ಅಂಥದ್ರಾಗ ಥಂಡಿ, ಮಳಿ, ಗಾಳಿ ಕೂಡ ಬೇರೆ. ನಾವು ಎಲ್ಲಿ ಹೊಳ್ ವಾಪಸ್ ಹೋಗ್ತೀವೋ ಇಲ್ಲೋ ಅಂತ ಡೌಟ್ ಬಂದ್ಬಿಟ್ಟಿತ್ತು. ಏನ್ರ ಆತಪ್ಪ ಅಂತ ಮುಗೀತು ನೋಡ್ರಿ, 3000 ಜನ ನೀರಾಗ ಅಲ್ಲ. ಹಂಗ ಸೂಕ್ಷ್ಮವಾಗಿ ಹೊರಗೆ ಬಂದು ವ್ಯೂ ನಿಮಗೆ ತೋರ್ಸಾಕತ್ತೀನಿ. ಹೆಂಗೈತೆ ಅಂತ ಹೇಳಿ ಕಮೆಂಟ್ ಹಾಕಿ ಬಿಡ್ರಿ. ನಮಸ್ಕಾರ.